ಏನಾಗಬೇಕು?
ನೀನು ಹೇಳ್ತೀಯಲ್ಲ ಹಾಯ್ ಫ್ರೆಂಡ್ಸ್ ಅಂತ.
Hi friends, good morning. Like ಮಾಡಿ,
ಹಾಂ,
ಆಮೇಲೆ ಅಡುಗೆ ಮಾಡಿ.
ಯಾರ್ದಪ್ಪ ಮಸಾಲೆ ಪುರಿ? ಪಪ್ಪ ಯಾರಿಗೆ ತಂದಿರೋದು?
Hi friends, welcome back to my YouTube channel. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ಇದು ನನ್ನ ಮಗನ ವೀಡಿಯೋ. ಯಾಕೆ ಅಂತಂದರೆ ಒಂದು ಪಾನಿಪುರಿ ಕತೆ ಇದು, ಮಸಾಲೆ ಪುರಿದು.
ಜೈ ತಗೊಂತೀಯನೇ?
ಅವನಿಗೆ ಮಸಾಲೆ ಪೂರಿ ತಂದುಬಿಟ್ಟಿದ್ರ, ಅವ್ನಿಗೆ ಕೊಡಲ್ಲ ಅಂತ ರೇಗಿಸ್ತಾ ಇದ್ದ ನನ್ನ ಮಗ.
ಜೈ ತಗೊಂಡ. ಏನ್ ತಿಂತಿದೀಯ
ಹಾಗಾಗ್ಬಿಟ್ಟು ಹೆಂಗೆ ಮಾತಾಡ್ತಾನೆ ನೋಡಿ. ಅವ್ನಿಗೆ ಎಷ್ಟು ಫೇವ್ರೇಟ್ ಅಂತಂದರೆ ಮಸಾಲೆ ಪೂರಿ.
ಇವಾಗ ಬಾಯಿಲಿ ಭವಿ?
ಪ್ರತಿ ಸರಿ ಅವನು ತರಕಾರಿ ತರಕ್ಕೆ ಹೋದಾಗೆಲ್ಲ ಮಿಸ್ ಮಾಡದೆ ತಿಂದು ಬರ್ತಾನೆ. ಅವ್ನಿಗೆ ಅಷ್ಟಿಷ್ಟ. ಯಾವಾಗಲೂ ಕರ್ಕೊಂಡೋಗಲ್ಲ, ಯಾವಾಗಾದರೂ ಅಪರೂಪಕ್ಕೆ ಕರ್ಕೊಂಡೋದ್ರೆ ಮಿಸ್ ಮಾಡದೆ ತಿಂದು ಬರ್ತಾನೆ. ಅಷ್ಟು ಫೇವ್ರೇಟು. ನೋಡಿ ಅವನು ಎಷ್ಟು ಮಾಡ್ತಾನೆ ಅನ್ನೋದನ್ನು.
ಹಾಂ, ನೀನು ಮತ್ತೆ ಎಷ್ಟು ತಿನ್ಬೇಕು?
ಮೂರು ಕಾಲ್ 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 ಆಮೇಲೆ ಬಿಸಾಕ್ಬೇಕು, ಆಮೇಲೆ ತಿನ್ಬೇಕು.
ನೀನು ಮೂರು ತಿನ್ಬೇಕಾ? ಹ್ಞೂ ಹಾಂ ಹಾಂ.
ಖಾಲಿ ಖಾಲಿ
ಕಾಲಿ.
ಖಾಲಿ ಅಂತ.
ಇಲ್ಲ,
ಪಪ್ಪ.
ಅಯ್ಯೋ, ಎಲ್ಲ ತಿಂತಾರಲ್ಲೋ, ಖಾಲಿ ಮಾಡ್ತಾರಲ್ಲೋ.
ಸಾಕು ಸಾಕು, ನಂದು ನನ್ ತಂದಿರೋದು, ನಂದು ಊಟ ಮಾಡು ಫಸ್ಟು, ನಂದು ಊಟ.
ನೀನು ಊಟ ಮಾಡಲ್ಲ. ನೀನು ಕೊಡ್ತೀನಿ ಕೊಡ್ತೀನಿ. ಹಾಂ ಹಾಂ ಹಾಂ, ತಿಂತೀರೋ?
ನಂದು
ರೀ ಕೊಡ್ಬೇಡ. ಅಯ್ಯೋ ಅಯ್ಯೋ, ಎಲ್ಲ ಖಾಲಿ ಆಗೋಯ್ತು, ಹೋಗು. ಏನು ಮಾಡೋಣ ಇವಾಗ?
ಸುಮ್ಮನೆ ಎಲ್ಲ ಗಾಯ ಮಾಡಲ್ಲ.
ನೀನು ತಿಂದೆ ತಾನೆ ಊಟ.
ಅಯ್ಯೋ
ನೀನು ತಿಂದೆ ಅವಳು ನೀನು ತಿನ್ನಲ್ಲ.
ಇಲ್ಲ, ನಾವು ಇಲ್ಲ.
ನೀನು ತಿಂದೆ ತಾನೆ ಅವಳೇ.
ಅಲ್ಲ ಭವಿಷ್, ನನಗೆ ನಿನಗೆ ಅಂತ ತಂದ್ಬಿಟ್ಟು ಎಲ್ಲ ಖಾಲಿ ಮಾಡಿಬಿಟ್ರಲ್ಲೋ.
ನಾನು ಒಂಚೂರು, ನಾನು ಒಂಚೂರು.
ಇಷ್ಟು.
ಹ್ಞೂ, ನೀನು ಇಷ್ಟು, ನನಗೆ ಮಾತ್ರ ಇಷ್ಟ.
ಈ ಕಾಲು.
ಯಾರು ತಂದಿರೋದು?
ನಾನು ತಂದಿದ್ದು.
ಹಾಂ, ತಂದಿರೋದು ಯಾರು? ನಾನು ತಾನೆ.
ಜೈಗೆ ನಿಂಗೆ ಆಮೇಲೆ
ಹಾಂ ಹಾಂ, ತಂದಿರೋದು ನಾನು ತಾನೆ.
ಜೈಗೆ ಜೈಗೆ
ಹಾಂ ಬಿಡು, ಒಂಚೂರು ತಿನ್ಬಿಡ್ತೀನಿ, ಒಂಚೂರು ತಿಂತೀನಿ.
ಅಯ್ಯೋ ಜೈ, ಭವಿಷ್ ಎಲ್ಲ ಖಾಲಿ ಆಗೋಯ್ತು.
ಕಾಲು
ಸೊ ಹೋಗೋ ಭವಿ, ಎಲ್ಲ ಖಾಲಿ.
ಐತೆ ಇಷ್ಟು.
ಎಲ್ಲಿದೆ? ಎಲ್ಲ ತಿನ್ಕೊಂಡ್ ಕೊಟ್ರು, ಹೋಗು ಬೇಡ.
ಎಲ್ಲ ನಂಗೊಂಚೂರು ಭವಿಷ್ಯ.
ನಂಗೊಂಚೂರು.
ಇದು ಖಾಲಿ.
ನಂಗೊಂಚೂರ.
ಇದು.
ಭವಿಷ್ ಮಮ್ಮಿಗೆ ಕೊಡದೆ ತಿಂದ್ಬಿಟ್ಟಲ್ಲ ಭವಿಷ್. ಅಯ್ಯೋ
ಇದು ಇದು ಇದು.
ಬೇಡ,
ಅಯ್ಯೋ, ಅಷ್ಟೇನಾ?
ಇದು ಇದು ಹಾಕತ್ತೀನಿ. ಇದು.
ಇಷ್ಟೇ.
ಎಲ್ಲ ಖಾಲಿ ಮಾಡ್ತಿದ್ದೀನಿ ನಾನು. ನೀವು ಕರಲ್ಲ.
ನನ್ಗೆ ಕೊಡು, ನಾನು ತಿಂದಿಲ್ವಲ್ಲ.
ನೀವು ಕರ.
ಇಲ್ಲ, ನೀನೇ ತಿನ್ಕೊ.
ನಂಗೆ ಕೊಡ.
ಭವಿಷ್, ನಿನಗೆ ಪಾನಿಪುರಿ ಇಷ್ಟನಾ ಮಸಲ್ಪೂರಿ ಇಷ್ಟನಾ?
ಪಾಲು ಮೊಸರು.
ಮಸಲ್ಪೂರಿ ಇಷ್ಟನಾ? ಹೌದಾ? ನಿನ್ಗೆ ಯಾರು ಯಾವಾಗಲೂ ಮಸಲ್ಪೂರಿ ಕೊಡ್ಸೋದು?
ಅಲ್ಲಿ ಅಲ್ಲಿ ದೂರದಲ್ಲಿ.
ಎಲ್ಲಿ? ದೂರದಲ್ಲಿ?
ದೂರ ಕೊಡಿ.
ದೂರದಲ್ಲಿ ಕೊಟ್ರ ಮಸಲ್ಪೂರಿ? ನಿಂಗೆ ಯಾರು ಕೊಡ್ಸೋದು ಮಸಾಲೆ ಪುರಿನೆಲ್ಲ?
ಅಂಕಲ್.
ಕಾಸು ಕೊಡೋದು ಯಾರು?
ಕಾಸ್ಕೊಳ್ಳೋದು ಇಲ್ಲ.
ಕಾಸು ಕೊಡದೆ ತಿನ್ಬರ್ತೀಯಾ? ಅಯ್ಯೋ ಅಯ್ಯೋ,
ಕಾಸಿಲ್ಲ.
ಯಾಕೆ ಕಾಸಿಲ್ಲ?
ಆಮೇಲೆ ಇಸ್ಕೊಂಡು ತಿನ್ಬೇಕು.
ಹಾಂ ಹಾಂ, ಕಾಸಿಲ್ಲದೆ ಇದ್ರೂ ಇಸ್ಕೊಂಡು ತಿನ್ಬೇಕಾ?
ಫೋನ್ ಪೇ ಮಾಡಬೇಕು.
ಹಾಂ,
ಫೋನ್ ಪೇ ಆಮೇಲೆ.
ಫೋನ್ಪೇ ಮಾಡಬೇಕಾ? ನಿಂಗೆ ಫೋನ್ಪೇ ಮಾಡಿ ಕೊಡ್ಸೋದು ಯಾರು?
ಪಪ್ಪ.
ಪಪ್ಪ ಕೊಡಿಸ್ತಾರಾ? ಮತ್ತು ಜೈಗೆ ತಂದು ಕೊಡಲ್ವ ನೀವು? ನೀವಿಬ್ಬರೇ ತಿಂತೀರಾ?
ಹಾಂ.
ಹೌದಾ?
ನೇಗು ಜೈಗು ಪಪ್ಪಂದು ತಂಗಿಂಗು.
ಎಲ್ರಿಗೂ ತಂದು ಕೊಡ್ತೀಯಾ? ಹೌದಾ? ಹಂಗಂದ್ರೆ ಮತ್ತೆ ನಮ್ಗೆ ಇವಾಗ ಬೇಕಲ್ಲ ಮಸಾಲೆ ಪುರಿ ಹೊಸದು.
ಜೈ ಕೇಳ್ತಾನೆ.
ಸರಿ, ನನಗೆ ಅಲ್ಲ ಕಣೋ, ಹೊಸ್ದಾಗಿ ತಂದು ಕೊಡೋ.
ಇದು ಬತ್ತೆ ಒಂದೇ.
ಪಪ್ಪನ ಕೇಳ್ಕೊ. ಅದು ಬೇಡ ನನಗೆ, ನೀನು ತಿಂದಿರೋದು ಬೇಡ ನನಗೆ, ನಂಗೆ ಹೊಸ್ದಾಗಿ ತಂದು ಕೊಡು.
ಬೇಡ.
ಯಾಕೆ?
ಎಲ್ಲ ಖಾಲಿ ಮಾಡಬೇಕು.
ನೀನು ಖಾಲಿ ಮಾಡೋ, ನನ್ಗೆ ಹೊಸ್ದಾಗಿ ಅಂಗಡಿಯಿಂದ ತಂದು ಕೊಡು, ಮಸಾಲೆ ಪುರಿ ಅಂಗಡಿಯಿಂದ. ನಾನು ತಿನ್ನೋದು ಬೇಡವಾ? ಹಾಂ ಭವಿ, ನನಗೆ ತಂದು ಕೊಡೋ, I please ಕಣೋ.
ನಿಮ್ಮದೇ ಮಾಡಿ ತಂದ್ಕೊತೀನಿ.
ಆ
ಪಾನಿಪುರಿ ತಂದ್ಕೊಂತೀನಿ, ನಿಮ್ಮದೇ ಮಾಡಿ.
ಪಾನಿಪುರಿ ತಂದು ಕೊಡ್ತೀಯಾ?
ನಂಚೂರು
ನಾನೇನು ಮಾಡಬೇಕು?
ಖಾಲಿ.
ಅಲ್ಲೋ, ನಾನೇನು ಮಾಡಬೇಕು?
ಖಾಲಿ ಕಣ.
ಭವೇಶ್, ನಾನೇನು ಮಾಡಬೇಕು ನೀನು ಪಾನಿಪುರಿ ತಂದು ಕೊಡೋ ತನಕ? ಏನು ಮಾಡ್ಬೇಕು ನಾನು?
ಸುಮ್ಮನೆ ಕೂತ್ಕೊಬೇಕು.
ಸುಮ್ಮನೆ ಕೂತ್ಕೋಬೇಕಾ? ಸುಮ್ಮನೆ ಕೂತ್ಕೊಂಡ್ರೆ ಪಾನಿಪುರಿ ಎಲ್ಲ ನೀನೇ ತಿಂದು ಖಾಲಿ ಮಾಡ್ತೀಯಲ್ಲ.
ಪಪ್ಪ ಕಟ್ಟಾರು ನಂಗೆ.
ಇರು, ಸೋನು ಫೋನ್ ಮಾಡಿ ಹೇಳ್ತೀನಿ. ಸೋನು ಫೋನ್ ಮಾಡ್ತೀನಿ ಇರು ಸೋನ್ಗೆ.
ಏಯ್, ಫೋಟೋ ತೆಗಿ.
ಫೋಟೋ ತೆಗಿಯಲ್ಲ, ಫೋನ್ ಮಾಡಿ ಹೇಳ್ತೀನಿ. ಹಿಂದೆ ಹೋಗು.
ಅಯ್ಯ.
ಸೋನು ಫೋನ್ ಮಾಡಿ ಹೇಳ.
ಸುಮ್ಮನೆ.
ಯಾಕೆ ಮತ್ತು ಎಲ್ಲ ನೀನು ಒಬ್ಬನೇ ತಿಂದಲ್ಲ ಮಸಾಲೆ ಪುರಿ, ಅದಕ್ಕೆ.
ನಾನು ಸಾರಿ.
ನಂಗೆ ಸಾರಿ ಅಂದ್ಬಿಟ್ರೆ ಬಂದ್ಬಿಡುತ್ತಾ ಮಸಾಲೆ ಪುರಿ?
ಬಂತು.
ಎಲ್ಲಿ ಬಂತು? ಹಿಂದೆ ಹೋಗು. ನಂಗೆ ಬೇಡ, ನಂಗೆ ಹೊಸ ತಂದು ಕೊಡು, ನನಗೆ ಬೇಡ,
ದೂರದೈತೆ.
ದೂರದಲ್ಲಿರೋದೇ ಬೇಕು, ತಂದು ಕೊಡು.
ಫೋಟೋ ತೆಗ್ಬೇಡ.
ನಾನು ತೆಗಿತೀನಿ ಫೋಟೋನ. ನಾನು ತೆಗೆದ್ಬಿಟ್ಟು ಸೋನುಗೆ ಹಾಕ್ತೀನಿ. ಸೋನು ನೋಡು ಸೋನು, ನೈಟ್ ಹೊತ್ತು ಪಾನಿಪುರಿ ಮಸಾಲೆ ಪುರಿ ಅಂತ ತಿಂತಾ ಇದ್ದಾನೆ ಅಂತ ಹಾಕ್ತೀನಿ ಇರು.
ಕಾಲೆ. ಕೊಡೋ ಹಾಕ್ತೀನಿ. ಅಯ್ಯ, ಯಾಕೋ ಕಾಲೆ.
ಸೋನು ಫೋನ್ ಮಾಡಲಾ?
ಅಯ್ಯ. ಆಯ್ತಾ?